ಮಾತಾಡ್ರಿ, ಮಾತಾಡ್ರಿ.
ಇದು ಒಂದು
ನಮ್ಮ ಕೆಲ್ಸ.
ಆ, ಈ ಸದ್ ಬೆಂಗಳೂರು ಬೊಂಬೈಗೆ ದುಡಿಯಕ್ ಹೋಗ್ಬೇಕಂತಂದ್ರ ಇದು ಅಲ್ದ ಇನ್ನೊಂದ್ ಊರಿಗೆ ಕೆಲ್ಸಕ್ಕೆ ಹೋಗ್ತಾರ. ಎಲ್ಲಿ ಬೇಕಲ್ಲೇ ಗಾಡಿ ಆಕ್ಸಿಡೆಂಟ್ ಆಗಿ ಸತ್ರ ನಾವು ಕಾರ್ಮಿಕರು ಸಾಯ್ತೀವಿ, ಯಾರು ಅಧಿಕಾರಿಗಳು ಯಾರು ಸಾಯಂಗಿಲ್ಲ. ಇವತ್ತು ದಿನದಲ್ಲಿ ಅಧಿಕಾರಿಗಳು ಇವತ್ತು ಕೆಲಸ ಕೇಳಕ್ ಬಂದ್ರ ಅವರಿಗೆ ದೌರ್ಜನ್ಯ ತೋರಿಸ್ತಾರಂದ್ರ ಎಂತ ದುರುಪಯೋಗ ಅಂತ ನನಗೆ ಇದೇ ವಿಚಿತ್ರ ಆಗ್ಯದ. ನಿಮ್ಗೆ ಯಾರಿಗೆ ಕೆಲಸ ಕೊಟ್ಟ ಒಂದು ವರ್ಷದ ಇವತ್ತು ದಿನದಲ್ಲಿ ಅಕಸ್ಮಾತ್ ಈ ಕೆಲಸ ಕೊಡ್ಲಿದ್ರೆ ಮುಂದಿನ ದಿನದಲ್ಲಿ ನಾವು ಉಗ್ರವಾದ ಹೋರಾಟ ಮಾಡಕ್ ಹೋಗ್ತೀವಿ. ನೀವು ಬರ್ತೀರಾ? ನಾವು ಎಷ್ಟೊತ್ತಿದ್ರ ಹೋರಾಟ ಮಾಡೇ ಮಾಡ್ತೀವಿ. ಅವು ಇವಾಗ ನೀವು ಶಿವ ಸಾಬರಿಗೆ ಆಗ್ಲಿ ಎಲ್ಲೇ ಆಗ್ಲಿ ಮೇಲಧಿಕಾರಿ ತನ ಇದನ್ನ ಕ- ದಯವಿಟ್ಟು ಈ ಕೆಲಸ ಒಂದು ದಿನ ತಪ್ಪಿಸ್ಲಾರ್ದಂಗ್ ಕೊಡ್ಬೇಕು. ಈಗ ಒಂದು ವರ್ಷ ಕೆಲಸ ಕೊಡ್ಲಾರ್ದ ಈಗ ಎರಡು ತಿಂಗಳದಾಗ ಹೆಂಗ್ ಕೊಡಕ್ ಸಾಧ್ಯ? ಈಗ ಮಾರ್ಚ್ ಎಂಡ್ ಬಂದ ಈ ಕೆಲಸ ಕೊಡ್ತೀವಿ ಅಂತಾರ. ಎರಡು ತಿಂಗಳದಾಗ ನೂರ್ ದಿನ ಹೆಂಗ್ ಕೊಡ್ತಾರೆ ಇವರಿಗೆ? ಇವು ಜಾಬ್ ಕಾರ್ಡ್ಗಳು ಹಿಂಗೆ ಕ್ಯಾನ್ಸಲ್ ಮಾಡಿ ಸುಳ್ಳು ಸುಳ್ಳು ಎರಡ್ ನೂರ್ ಕೊಡೋದು, ಉಳ್ದು ಅವರೇ ತಗೊಂಡ್ ತಿನ್ಕಂತ ಕುಂತಾರ ಅಂತಂದಾಗ ಇದೆಲ್ಲಾ ಜನರಿಗೆ ಮೋಸ ಮಾಡಕತ್ತಾರ ಅಂದ್ರೆ ಇದು ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ತಗೋಬೇಕಂತೇಳಿ ಅವರಲ್ಲಿ ಮನವಿ ಮಾಡ್ತೇನೆ ನಾನು. ಇವತ್ತಿನಿಂದಲೇ ನೀವು ಪ್ರತಿ ಒಬ್ಬ ಹೆಣ್ಮಕ್ಳು ಪ್ರಥಮ ಬಾರಿಗೆ ನೀವು ಯಾರ ಹಕ್ಕು ಕೇಳಕತ್ತಿಲ್ಲ, ನಿಮ್ಮ ಹಕ್ಕು ನೀವು ಕೇಳಕತ್ತೀರಿ. ನೀವು ಯಾರ ಹಕ್ಕು ನಮ್ದೇ ನಮ್ ಪಾಲ ಬಂದು ಕೇಳಕತ್ತಿಲ್ಲ. ನೀವು ಕೊಡಂತ ಸರ್ಕಾರ ದುಡ್ಡು ನೀವು ಕೇಳಕತ್ತೀರಿ. ನಿಮಗ ಅನ್ಯಾಯ ಆಗಕತ್ತಿದ ಅಂದ್ರೆ ಇವತ್ತು ಇಲ್ಲೇ ಕುಂದು ಬರ್ರಿ, ನಾವು ಇಯೋ ಸಾಬ್ರ ಮೇಲೆ ಕೇಳಿದ್ರೆ ಬರ್ರಿ, ಸಿ ಮೇಲೆ ಕೇಳಿದ್ರೆ ನಾವು ಬರ್ತೀವಿ.